ಬಂದ್ ನಿಂತಾರ 3410 ಘೋಷಣೆ ಮಾಡ್ಲಿಕ್ಕೆ. ತಾವು ಈಗ ಹೇಳಿದ್ರಿ, ನಿಮ್ಮೆಲ್ಲ ಬೆಂಬಲಕ್ಕೆ ಈ ಭಾಗದೊಳಗ ವಿಧಾನಸೌಧದೊಳಗ ಗೋತದ ಬಾಯಾಗ ಭಗವದ್ಗೀತೆ ಮಾಡಿದಂಗ ಡೀಸೆಲ್ ಕಾಟ ಆಗ್ತೀನಿ, ಹಂಗ ಆಗ್ತದೆ ಬಾಳ ಮಂದಿ ಮಾತಾಡಿ ಫೇಸ್ಬುಕ್ ಹೀರೋಗಳದಾರ. ಆದ್ರೂ ನೀವು ಬೆಂಬಲ ಕೊಡಕ್ ಬಂದಿರಿ, ನಮ್ಮ ರೈತ ಪರ ಆದಿರಿ, ಧನ್ಯವಾದಗಳು. ನೀವು ನರೇಂದ್ರ ಮೋದಿ ಅವ್ರಿಗೆ ಏನ್ ಮಾತಾಡಿ ಅಂತಂದ್ರ, ಗುಜರಾತ್ ಒಳಗೆ 4500 ಕೊಡ್ಲಿಕ್ಕತ್ತಾರಲ್ಲ, ಕರ್ನಾಟಕ ರೈತರಿಗೆ ಅದನ್ನು ಘೋಷಣೆ ಮಾಡ್ಲಿಕ್ಕೆ ನಿಮ್ ಕಡೆ ಸಾಧ್ಯ ಆಗ್ತದೆ ಸರ್? ಪ್ರಯತ್ನ ಮಾಡ್ಬೇಕು ನೀವು. ಈಗ ನಾವು 3500 ಇಲ್ಲ, ಈ ಹೋರಾಟದಿಂದ ನಾವು 3500 ಏನ್ ತಗೋತೀವಿ, ನಮ್ ಗಟ್ಟಿ ನಿರ್ಧಾರ ಐತೆ, ಅದು ಮಾಡ್ಕೊಂತೀವಿ. ಅಧಿವೇಶನದಲ್ಲಿ ಸಿದ್ದು ಸವದಿ ಅವ್ರು ಬಹಳ ಚಂದ ಮಾತಾಡಿದ್ರು. ನಮ್ಮವ್ರು ಬಬಲಾದಿ ಕಾಲದ ಹೇಳಿದ್ರು, ನಾನು ಒಂದ್ ನೆನಪು ಮಾಡ್ಕೋತೀನಿ. ಸದಾಶಿವಮೂರ್ತಿ ಅವ್ನು ಹೇಳ್ಯಾನ, ಮಕ್ಕಳ ಬಾಳ ಅಧಿಕಾರ ಐತಂತ ಹೇಳಿ, ದೊಡ್ಡವದಿನ ಅಂತೇಳಿ, ಶ್ರೀಮಂತ ದಿನ ಅಂತೇಳಿ, ಜಮೀನ್ ಐತಂತೇಳಿ, ಜ್ಞಾನಿ ಅದಿನ ಅಂತೇಳಿ ಅಹಂಕಾರ ಮಾಡಬ್ಯಾಡ್ರಿ. ಮುಂದೆ ಬಾಯಿಗೆ ಬಾಯಿಜಾಡಿಗೆ ಹಾಕೊಳ್ಳೋ ಕಾಲ ಬರ್ತದೆ ಅಂತ ಕಾಲಜ್ಞಾನ. ಮತ್ ನಾನು ಹೇಳಿದ್ದಲ್ಲ, ಕೋವಿಡ್ ಮಾಸ್ಕ್ ಹಾಕೊಂಡೇ ಇಲ್ಲ. ಇನ್ನೊಂದು ಕಾಲಜ್ಞಾನ ಐತಿ. ಬಿದ್ದೀವಂತರು ಮಕ್ಕಳರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳರ ಹದ್ದುಕ್ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತವೆ ಬಲು ಎತ್ತರ. ಉಳವಿ ಚನ್ನಬಸವಣ್ಣ ಏನ್ ಹೇಳ್ಯಾನಂದ್ರ ಕೇಳಿ, ಒಂದು ಸೆಕೆಂಡ್ ಕೇಳಿ, ಸರಿಯಾಗಿ ಕೇಳ್ರಿ. ಚನ್ನಬಸವಣ್ಣ ಒಂದು ಮಾತು ಹೇಳ್ಯಾನ, ಉಳವಿ 2033ಕ್ಕೆ ನಾ ಹುಟ್ಟಿ ಬರಾಗ ಜೋಳ ಜೊಟ್ಟೆಲ್ಲ ಹಾರಿ ಗಟ್ಟಿ ಕಾಳು ಅಷ್ಟ ಉಳಿತದ ಅಂತ ಹೇಳ್ಯಾನ. ಇಲ್ಲಿ ಗುರ್ಲಾಪುರ ಕ್ರಾಸ್ದಾಗ ನಾವು ಗಟ್ಟಿ ಕಾಳ ಕುಂತೀವಿ. ಈಗ ರಾಜಕಾರಣ ನೀವು ಬಂದಿರಲ್ಲ, ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲಾ ಪಕ್ಷದವ್ರಿಗಿಂತ ನೀವು ಗಟ್ಟಿ ಕಾಳಂದಿರಿ. ಸಿದ್ದು ಸವದಿ ಸರ್, ನಿಮ್ಗೆ ವಿನಂತಿ, ನಿಮ್ಮ ಆರ್ ಅಶೋಕ್ ಸಾಹೇಬರು ವಿರೋಧ ಪಕ್ಷ ನಾಯಕರಿಗೆ ಹೇಳ್ರಿ, ನಮ್ಮ ಭಾಗದ ಒಂದು ಕಬ್ಬ ನಾವು ಒಂದು ಪೆಂಡಿ ಕೊಡ್ತೀವಿ, ಹೋದ್ ತೋರ್ಸ್ರಿ, ಕಬ್ಬು ಗೊತ್ತಿಲ್ಲ ಅವ್ರಿಗೆ, ತೋರ್ಸ್ರಿ. ಅಧಿವೇಶನದೊಳಗ ಚುನಾಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ 3ರಿಂದ 4 ಲಕ್ಷ ಜನ ಸೇರಕತ್ತೀವಿ. ನೀವು ಅಧಿವೇಶನದಾಗ ಒಳಗ್ ಹೋಗ್ಬೇಡ್ರಿ, 5000 ಬಿಲ್ ಕೊಡ್ತಕ್ಕ ನಮ್ಮ ಜೊತೆ ಕೊಡ್ರಿ, ಅವಾಗ ನೀವು ನಮ್ಮ ನಾಯಕರಾಗ್ಲಿಕ್ಕೆ ಸಾಧ್ಯ. ಈ ಸಾರಿ ಬೆಂಬಲ ಕೊಡ್ರಿ. 3 ದಿನ ಆದ ನಂತರ ಮಳೆ ಚಳಿ ಕುಂತೀವಿ, ಬಂದಿರಿ, ಆದ್ರೆ ನಮ್ಮ ನಾಯಕರಂದ್ರೆ ನಿಮ್ಗೆ ಎಲ್ಲರ ಪರ ಗೌರವ ಕೊಡ್ತೀವಿ. ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ, ನೀವೆಲ್ಲರೂ ನಮಗ್ ಬೆಂಬಲ ಕೊಡ್ರಿ. ಈ ಸಾರಿ ಅಧಿವೇಶನದೊಳಗೆ ನೀವು ಸಿದ್ದರಾಮಯ್ಯ ಸಾಹೇಬರು ನಾವು ಒಳಗ್ ಹೋಗ್ಲಾರ್ದಂಗ್ ತಡಿತಾಕತ್ ರೈತ ಸಂಘ ಐತಿ. ನೀವು ನಿಮ್ಮ ನಾಯಕರನ್ನ ಒಳಗ್ ಬಿಡಬೇಡ್ರಿ, ಬಹಿಷ್ಕಾರ ಹಾಕ್ರಿ ಇವತ್ತು. ಅಧಿವೇಶನ ಬಹಿಷ್ಕಾರ ಹಾಕ್ರಿ, ನಮ್ಮ ಜೊತೆ ಕುಂಡ್ರಿ. ಉತ್ತರ ಕರ್ನಾಟಕ ರೈತರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ರಿ, ನಿಮ್ಮನ್ನ ದೇವರ ಪೂಜೆ ಮಾಡ್ತೀವಿ ನಾವು. ಯಾವುದೇ ಪಕ್ಷ ಇಲ್ಲ. ಇಲ್ಲಿ ಬಂದೀರಿ, ಬೆಂಬಲ ಕೊಟ್ಟಿರಿ, ತಾವು ಹೊಂಟೀರಿ, ನಮಗ್ ಗೌರವ ಐತಿ. ಆದ್ರ ಹೇಳುದು ಹೋಗುದು ಆಗಬಾರ್ದು. ನಾ ನಿಮ್ಗೆ ಗೌರವ ಬಹಳ ಕೊಡ್ತೀವಿ, ನೀವು ಬಂದ್ ಬೆಂಬಲ ಕೊಟ್ಟರೆ ಕರೆ ನಾವು ಮಳೆ ಚಳಿಯಾಗ 3 ದಿನ ಆಯ್ತು ಕುಂತೀವಿ. ಕರ್ನಾಟಕ ರಾಜ್ಯೋತ್ಸವ ಐತಿ, ಜಿಲ್ಲಾ ಉಸ್ತುವಾರಿ ಸಚಿವ 3 ಫ್ಯಾಕ್ಟ್ರಿ ಅದಾವ, ಮೊನ್ನೆ ಫ್ಯಾಕ್ಟ್ರಿ ಲಾಕ್ ಮಾಡಿ ಬಂದ್ ಮಾಡೋದೇನು, ಯಾವ MLA MP ಯಾರ್ದು ಭಯ ಇಲ್ಲ. ನಾವು ಬಂದ್ ಮಾಡೀವಿ, ನಮಗೆ ನಿಮ್ಮ ಸಹಕಾರ ಇರ್ಲಿ. ನಮ್ಮ ರೈತ ಸಂಘಟನೆ ನಿಮ್ ಜೊತೆ ನಾವಿರ್ತೀವಿ. ಈ ಅಧಿವೇಶನದಾಗ ನಿಮ್ಮ ವಿರೋಧ ಪಕ್ಷ ನಾಯಕರಿಗೆ ಮಾತಾಡ್ರಿ, ವಿಜಯೇಂದ್ರ ಅವ್ರಿಗೆ ಮಾತಾಡ್ರಿ, ನಿಮ್ಮ ಮುಖಂಡರಿಗೆ ಮಾತಾಡ್ರಿ, ಎಲ್ಲಾರು ಮಾತಾಡ್ಕೊಡ್ರಿ. ಅಧಿವೇಶನಕ್ಕ ಇಲ್ಲಿ ಬಂದು ಗೋವಾಕ್ ಮಜಾಕ್ ಮಾಡಕ್ ಹೋಗೋದು, ಯಾರು ರಾಜಕಾರಣ ಹಂಗಾತು ಹಿಂಗಾತು ಮಾತಾಡೋದು ಬೇಡ. ರೈತರ ಸಮಸ್ಯೆ.
ಮಾತಾಡ್ಬೇಕು, ಉತ್ತರ ಕನ್ನಡ ಸಮಸ್ಯೆನ ಮಾತಾಡ್ಬೇಕು. 4500 ರೂಪಾಯಿ ಟ್ಯಾಕ್ಸ್ ರೇಣುಕಾಬಾಯಿ ಹೇಳಿದ ಆಧಾರ ಐತಿ ನಮ್ಮ ಹತ್ರ, ಗೌರ್ಮೆಂಟ್ ಟ್ಯಾಕ್ಸ್ ಐತಿ. ನೀವು ನಮ್ ಜೊತೆ ಸೇರಿ ಸಿದ್ದರಾಮಯ್ಯ ಸಾಹೇಬ್ರ ಕಡೆ 2000 ಇಸ್ಕೊಂಡು ಫ್ಯಾಕ್ಟ್ರಿ ಕಡೆ 3500, 5500 ಬಿಲ್ ತಗೋತೀವಿ. ಪ್ರತಿ ಸಾರಿ ಹೋರಾಟ ಮಾಡೋದು ಮನೆಗೆ ಹೋಗಕ್ ನಾವೇನ್ ನಾಟಕ ಕಂಪನಿ ಮಾಡಕ್ ಬಂದಿಲ್ಲ. ನಿಮ್ ವಿರುದ್ಧ ನಾವೇನ್ MLA ನಿಲ್ಲಂಗಿಲ್ಲ, ನಾವೇನ್ ರಾಜಕಾರಣ ಮಾಡೋರಲ್ಲ. ನಾವು ಪಕ್ಷಾತೀತವಾಗಿ ನಿಮ್ಮ ನಾಯಕರು 4 ಜನರಿಗೆ ನಾವು ಬೆಂಬಲ ಕೊಡ್ತೀವಿ. ಇವತ್ತು ಗಟ್ಟಿಯಾಗಿ ಬಂದೀರಿ. ಇವತ್ತೆಲ್ಲಾ ರೈತ ಸಂಘ ಜೋರ ಚಪ್ಪಾಳೆ ಹೊಡೆದವ್ರು ಗೌರವ ಕೊಡ್ರಿ. ಆದ್ರೆ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಏನಾಗ್ಯದ ಅಂತಂದ್ರೆ ನಾವು ಹೋರಾಟ ಮಾಡೋದು ಮನೆಗೆ ಹೋಗುದು ಹೇಳಿದ್ರಲ್ಲ, ರೈತ ಮುಖಂಡರು ಗಟ್ಟಿಯಾಗಿ ಇವತ್ತು ಗುರ್ಲಾಪುರ ಕ್ರಾಸ್ನೊಳಗ ರಾಜ್ಯದ ಎಲ್ಲಾ ಫ್ಯಾಕ್ಟ್ರಿ ಇಲ್ಲೇ ಕುಂತು ಬಂದ್ ಮಾಡೋ ತಾಕತ್ತು ಬಂದೈತಿ. ಪ್ರಭಾಕರ್ ಕೋರೆ ಅವರು, ಶ್ರೀಮಂತ ಪಾಟೀಲ್, ಚಂದ್ರರಾಜ್ ಹಟ್ಟಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಕತ್ತಿ, ಪಕ್ಷಾತೀತವಾಗಿ ಎಲ್ಲಾರ ಫ್ಯಾಕ್ಟ್ರಿ ಗುರ್ಲಾಪುರ ಕ್ರಾಸ್ ಒಳಗೆ ಕುಂತ ನಾವು ಬಂದ್ ಮಾಡೀವಿ. ಇನ್ನೂ ಬಿಲ್ ಘೋಷಣೆ ಆಗತಕ್ಕ ಬಂದ್ ಮಾಡೇ ಮಾಡ್ತೀವಿ. ನೀವು ನಮ್ಮ ಜೊತೆ ಇರ್ರಿ. ನಾನು ಎಲ್ಲರ ಪರವಾಗಿ ಸಿದ್ದು ಸವದಿ ಸಾಹೇಬ್ ವಿನಂತಿ ಮಾಡ್ಕೊಳ್ತೀನಿ. ನಮ್ಮವರದಾರ, ನಮ್ಮ ಭಾಗದವ್ರದಾರ, ರಾಜ್ಯಸಭಾ ಸದಸ್ಯರು ಈರಣ್ಣ ಕಡೆಯವರು ನಮ್ಮ ಭಾಗದವ್ರದಾರ, PC Gaddigouda ಸಾಹೇಬ್ರ ಅದಾರ. ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡಿ ಟ್ರಾನ್ಸ್ಪೋರ್ಟ್, ಕಲ್ಟಿವೇಶನ್, HNT ಯಾವ್ದು ನಮಗ್ ಸಂಬಂಧ ಇಲ್ಲ. ಅದೇ ನಮ್ಮ ರೈತರಿಗೆ ಮಾಹಿತಿ ಇರಂಗಿಲ್ಲ, ಎಷ್ಟು ಹೇಳಿದ್ರು ತಿರಂಗಿಲ್ಲ, ಅದ್ ನಾವು ಬೇಡ. 10 ಪುಟ ಹೇಳ್ಬೋದು ನಾವು. ರಾಜ್ಯಸಭಾ ಸದಸ್ಯರಿಗೆ ವಿನಂತಿ ಮಾಡ್ಕೊಳ್ತೀನಿ, ನರೇಂದ್ರ ಮೋದಿ ಅವ್ರ ಜೊತೆ ತಾವು ಮಾತಾಡ್ರಿ. ನಮಗೇನೂ ಬೇಡಪ್ಪ, ಗುಜರಾತ್ ಮಾದರಿ ಒಳಗೆ 4500 ಮಾತ್ರ ಈಗ ಕೊಡಿಸ್ರಿ, ಅಧಿವೇಶನದಾಗ ಮಾತ್ರ ಮಾತಾಡಿ. ಸಿದ್ದು ಸವದಿ ಸಾಹೇಬ್ರಿಗೆ ಇನ್ನೊಮ್ಮೆ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದಾಗ ಸರ್ ತಾವು ವಿಧಾನಸೌಧಕ್ಕೆ ಹೋಗಬೇಡ, ಇದೊಂದ್ಸಾರಿ ನಮ್ಮ ಜೊತೆ ವೇದಿಕೆ ಮ್ಯಾಗ ಬರ್ರಿ, ನಿಮ್ಮ ಜೊತೆ ನಾವು ಕಾಯಂ ಇರ್ತೀವಿ. ಧನ್ಯವಾದಗಳು ತಮ್ಗೆಲ್ಲ.
ಶಶಿಕಾಂತ್ ಗುರೂಜಿ ಅವರು ನಾವು ಹೋರಾಟಕ್ಕೆ ಬಂದಿದ್ದನ್ನ ಅಭಿನಂದನೆ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ಸುಮ್ಮ ಹೋದ್ವಿ ಅಂದ್ರೆ ಮತ್ತೆ ಇವರೆಲ್ಲ ತಪ್ಪು ತಿಳ್ಕೋದ್ ಬೇಡ. ಬಹಳ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದಾರ ಅವ್ರು. ಅದು ಎಲ್ಲಾರು ಕೇಳ್ಬೇಕಾದದ್ದ. ನಾನು ಕೇಳತ್ತೇಳಿ ನನಗೇನ್ ಬೇಜಾರಿಲ್ಲ. ಗುಜರಾತ್ ಒಳಗೆ ಭಾರತೀಯ ಜನತಾ ಪಾರ್ಟಿ ಶಶಿಕಾಂತ್ ಗುರೂಜಿ ಅವರು ಒಂದು. ಎರಡನೇದು, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ರಿಕವರಿ ಆಧಾರದ ಮೇಲೆ ದರ ನಿಗದಿ ಆಗ್ತಾವ. ಈಗ ಪಕ್ಕದ ಮಹಾರಾಷ್ಟ್ರದೊಳಗ ಸರಾಸರಿ ರಿಕವರಿ 14 ತೋರಿಸ್ತಾರ ಅವ್ರು ಕಾರ್ಖಾನೆ ಅವರು. ನಮ್ಮವ್ರ ಏನ್ ತೋರಿಸ್ಯಾರು? ನಾ ಅದಕ್ಕೆ ಹೇಳಿ ಪ್ರಾರಂಭದಾಗ ಎಲ್ಲಾ ವಿಷಯ ಒಡೆದ ಹೇಳಿನ. ರಿಕವರಿ ಆಧಾರದ ಮ್ಯಾಗ ದರ ನಿಶ್ಚಯ ಆಗುವಾಗ ರಿಕವರಿ ಯಾರು ತೆಗಿಯತ್ತಾರ? ಸರ್ಕಾರ ತೆಗಿಯತೈತಿ, ಕಾರ್ಖಾನೆ ಅವ್ರು ತೆಗಿಯತ್ತಾರ. ಹಂಗಿದ್ರ ಪಕ್ಕದ ಮಹಾರಾಷ್ಟ್ರದೊಳಗ 14 ಇದ್ದಿದ್ದು ನಮ್ಮಲ್ಲಿ ಯಾಕ 11, 11:30 ಬರಾಕತೈತಿ ಅನ್ನೋದು ಒಂದ್ ಚಿಂತನೆ ಆಗ್ಬೇಕು. ಅದು ಕಡಿಮೆ ಇದ್ರೆ ಕಡಿಮೆ ಒಪ್ಕೊಂಡು, ಯಾಕಂದ್ರೆ ಈಗ ಉದಾಹರಣೆ ನಾವು ಖಾನಾಪುರ ಸೈಡ್ ಹೋದ್ರ ರಿಕವರಿ ಬಹಳ ಕಡಿಮೆ ತೋರಿಸ್ತದೆ. ಅದ ನಾವು ಕೃಷ್ಣಾ ಬೆಲ್ಟ್ ಗುಂಟ ಹೋದ್ರೆ ರಿಕವರಿ ಜಾಸ್ತಿ ಅದ. ಮಲಪ್ರಭಾ ನದಿ ಗುಂಟ ಹೋದ್ರೆ ರಿಕವರಿ ಕಡಿಮೆ ಅದ. ಹೀಗಾಗಿ ರಿಕವರಿ ಆಧಾರ ಮ್ಯಾಗ ಮಾಡುತ್ತೆ ಸರಾಸರಿ ರಿಕವರಿಗಳನ್ನ ನಿರ್ಣಯ ಮಾಡ್ಬೇಕಾಗೈತಿ ಒಂದು. ಎರಡನೇದು, ಈ ಟ್ರಾನ್ಸ್ಪೋರ್ಟೇಶನ್ ಮತ್ತು ಹಾರ್ವೆಸ್ಟಿಂಗ್ ಅಂದ್ರೆ ಕಬ್ಬ ಕಟಾವು ಮಾಡೋದು ಮತ್ತು ಕಬ್ಬ ಸಾರಿಗೆ ಒಯ್ಯುವುದು ಎಲ್ಲಿ ಮೋಸ ಆಗತ್ತೆ ಅನ್ನೋದು ಹೇಳಿದ ನಿಮ್ಗ. ಏನಂದ್ರ ಒಂದು ಕಾರ್ಖಾನೆ ಪರ್ಮಿಷನ್ ಕೊಡುವಾಗ ಒಂದು ಲಿಮಿಟೇಷನ್ ಹಾಕಿರ್ತೈತಿ ಕೇಂದ್ರ ಸರ್ಕಾರ. 20 ಕಿಲೋಮೀಟರ್ 30 ಕಿಲೋಮೀಟರ್ ವ್ಯಾಪ್ತಿಯೊಳಗ ಆ ಚಿಮಣಿ ಇರ್ತೈತಿ. ಆ ಚಿಮಣಿ ದಾಟ್ರೆ ಮತ್ತೊಂದು ಚಿಮಣಿಗೆ ಹೋಗ್ಬೇಕಾದ್ರೆ 20-25 ಕಿಲೋಮೀಟರ್ ದಾಟಿ ಮತ್ತೊಂದು ಪರ್ಮಿಷನ್ ಕೊಡಂಗಿಲ್ಲ. ಕಾರಣ ಏನಂದ್ರ ಆ ವ್ಯಾಪ್ತಿಯೊಳಗೆ ಬೆಳೆದಂತ ರೈತರ ಕಬ್ಬು ಮಾತ್ರ ಖರೀದಿ ಮಾಡ್ಬೇಕನ್ನುವಂತದ್ದದ. ಇನ್ನೊಂದು ಕಡೆ ಕಾನೂನು ಏನ್ ಹೇಳ್ತದ, ರೈತ ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಓದಿ ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ದುರುಪಯೋಗ ತಗೊಂಡು ಕಾರ್ಖಾನೆಯವರು 5 ಲಕ್ಷ ಟನ್ ಕ್ರಷಿಂಗ್ ಮಾಡ್ರ 1 ಲಕ್ಷ ಟನ್ ಬೇರೆ ಕಡೆ ತರ್ತಾರ. ಅದನ್ನ ಆಧಾರ ಇಟ್ಟುಕೊಂಡು ಎಲ್ಲ 5 ಲಕ್ಷ ಟನ್ ಸಾರಿಗೆ ಮತ್ತು ಕಟಾವಿನ ಬೆಲೆ ಜಾಸ್ತಿ ಮಾಡ್ತಾರೆ. ಸರಾಸರಿ ಈಗ ರೈತಗ ಒಂದು ಟನ್ಗೆ 800ರಿಂದ 1000 ರೂಪಾಯಿ ಈಗ ಅಲ್ಲೇ ಕಟ್ಟಾಕೈತಿ ಮೊದಲು ನಮ್ದು. ಆದ್ರ ಅಷ್ಟು ಕೊಡ್ತಾರೇನು ಕಬ್ಬು ಕಟಾವು ಮಾಡೋರಿಗೆ, ಕಾರ್ಖಾನೆ ಮಾಲೀಕರಿಗೆ, ಇದು ಟ್ರ್ಯಾಕ್ಟರ್ ಮಾಲೀಕರಿಗೆ? ಇಲ್ಲ. ಅದನ್ನ ದೂರ ತೋರಿಸ್ತಾರ, ಇಲ್ಲಿ ಸಮೀಪದಿಂದ ತಂದಿರ್ತಾರ. ಇದು ಒಂದ್ ಸ್ವಲ್ಪ ನಮ್ಮ ರೈತರ ಅರ್ಥ ಮಾಡ್ಕೋಬೇಕಾಯ್ತು. ಒಂದು ರಿಕವರಿ, ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ, ಇದೆಲ್ಲ ಹೇಳಿದೆ ನಿಮ್ಗೆ. ಇದನ್ನ ಸ್ವಲ್ಪ ದಯವಿಟ್ಟು ಇದನ್ನ ಸೈಂಟಿಫಿಕ್ ಆಗಿ ಎಲ್ಲರೂ ಅರ್ಥ ಮಾಡ್ಕೊಂಡು, ನಾವೇನ ಮ್ಯಾಲ ಹೋಗಿ 100% ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಬಂದಾಗ ಪದ್ಧತಿ ಬಹಳ ದಿವಸದಿಂದ ಇದನ್ನ ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಈಗ ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದಿವಿ ನಾವು. ಆದ್ರ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಲಿಯಾಗ ಕುಂತ ಎಸಿ ರೂಮ್ನಾಗ ಕುಂತಿಲ್ಲ, ಎಸಿ ಗಾಡಿಯಾಗ ಅಡ್ಡಾಡತ್ತಿಲ್ಲ, ದಿನ ಹಳ್ಳ್ಯಾಗ ಇರ್ತಾನ, ನಮ್ಮ ಮಂದಿ ಜೋಡಿನೇ ಇರ್ತಾನ, ನಾ ಮುಂದೆ ನಿಮ್ ಜೋಡಿ ಇರ್ತಾನೋ, ಬರೇ ಮಾತಾಡಿ ಹೊಂಟಿಲ್ಲ. ಆದ್ರೆ ನಮ್ಗೆ ಜವಾಬ್ದಾರಿ ಬಹಳ ಅದ. ಯಾಕಂದ್ರ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟಿಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳನ್ನು ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಾಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದೆ. ಆದ್ರೆ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದೀವಿ. ಆದ್ರ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ 3-4 ಮಂದಿ ನಾವು ಚೆನ್ನಾಗಿ ಮಾತಾಡಿರೋದು ಮಾತಾಡೋದು ಅಷ್ಟೇ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವ ಯಾವ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ. ಆ ನೀರ್ ಹಾಸುದು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಇರ್ತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೆಟ್ ಬರ್ತಾವ ಹಾಲು ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಇರ್ತೈತೆ ಅನ್ನೋದು ಗೊತ್ತಿಲ್ಲದವ್ರು ನೀವು ಕಳಿಸಿರಿ ಅಂದ್ರ ಹಣಿಬಾರ ಇದಾಕೈತಿ. ನಮ್ಮ ಒಲ್ಯಾಗ ನಾವು ನೀರ್ ಹಾಕಿ ಏನಾರ ಹಣಿಬಾರ ಅಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ಅವ್ರ ಬದಲಾವಣೆಗೆ ಪಾಪ ಪ್ರಯತ್ನ ಮಾಡಕತ್ತಾರ. ಶಶಿಕಾಂತ್ ಗುರುಜಿ ಅವ್ರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲಾ ಸಂಘಟನೆ ಮುಖಂಡರ ಒಂದು ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದಾರ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವು ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯನೇ, ನಾನು ವೋಟರ್ಸ್ MLAಗಳು ಅದಾರ, ನಾ ಅಲ್ಲೇ ಹತ್ರ ಅವ್ರಿಗೆ ಕೈ ಮುಕ್ಕೊಂಡ್ ಇರ್ಬೋದಾಗಿತ್ತು. ಆದ್ರೆ ದಿನ ನಾ ಜನರ ಜೊತೆ ಇರ್ತೀನಿ. ಹೀಗಾಗಿ ನಾನು ರೈತರ ಜೊತೆನೇ ಇರ್ಬೇಕನ್ನುವಂತ ಕಾರಣದಿಂದ ನಿಮ್ಮ ಮಧ್ಯದೊಳಗ ಗಟ್ಟಿ ಹೆಂಗ್ ಬಂದ್ ನಿಂತು ಮಾತಾಡಕತ್ತನ್ನ. ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದಿಲ್ಲ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇಂಥ ನೈತಿಕ ರಾಜಕಾರಣಿಗಳನ್ನ ಬೆಳೆಸತಕ್ಕಂತ ಪ್ರಯತ್ನ ಆದ್ರೆ ಬಾಳಿಲ್ ತೋಡೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ. ನಿಮ್ ಜೊತೆಗೆ ನಾವು ಇದೀವಿ, ನಿಮ್ ಹೋರಾಟ ಯಶಸ್ವಿ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಸರ್, ಈಗ ರಾಜ್ಯಸಭಾ ಸದಸ್ಯರು ಈರಣ್ಣ ಕಡಾಡಿ ಅವ್ರು ಹೊರಗಿನವ್ರ, ನಮ್ಮವ್ರ ನಮಗೆ ಹಕ್ಕೈತ. ಜಗಳ ತೆಗಿಯಕ್ ಬಹಳ ಜೋರ್ ಹಕ್ಕೈತ್ ನಮ್ಮವ್ರ.
ಎಲ್ಲರಿಗೂ ಇವತ್ತು ಬಹಳಷ್ಟು ನಮಗೆ ಬೆಂಬಲ ಕೊಟ್ಟಿದ್ದಕ್ಕಾಗಿ ತಾವೆಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಅವರಿಗೆ ಒಂದು ಧನ್ಯವಾದವನ್ನು ತಿಳಿಸಬೇಕು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ವಿಶೇಷವಾದ ಶಿವಮೊಗ್ಗದಿಂದ ಕೇಳಿ, ಎಲ್ಲರೂ ಸ್ವಲ್ಪ ಅವ್ರಿಗೆ ಹೋಗಕ್ಕೆ ಅವಕಾಶ ಕೊಡ್ರಿ. ದಯವಿಟ್ಟು ದಯವಿಟ್ಟು ಹೋಗಕ್ಕೆ ಅವಕಾಶ ಕೊಡ್ರಿ.
ಅಧ್ಯಕ್ಷರ,
ಶಿವಮೊಗ್ಗದಿಂದ ನಮ್ಮ
ಅಧ್ಯಕ್ಷರ ಈ
ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಿಂದ, ಯಾಕಂದ್ರೆ ಅವರಿಗೂ ಕೂಡ ನೀತಿ ಐತಿಲ್ಲ.
ಕೆಳಗ್ ಬರ್ರಿ, ಕೆಳಗ್ ಬರ್ರಿ.
ನಮ್ಮ ರಾಜ್ಯಾಧ್ಯಕ್ಷರ ಚಳವಳಿ ಮಾಡತ್ತಾರೋ, ನಾವು ಆಗ ಸುಮ್ ಕೂಡಬಾರ್ದು, ಇದಕ್ಕೆ ಬೆಂಬಲ ಕೊಡಬೇಕಂತೇಳಿ ನಮ್ಮ ಗಿರೀಶ ಶಿರವಾರ ಅವ್ರು ಬಂದರು. ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾದಗಿರಿಯಿಂದ ಬಂದರು. ಈಗ ಒಬ್ರು ಕಬ್ಬಿನ ಘೋಷಣೆ ಮಾಡೋರು ತಡ್ರಪ್ಪ. ಇಲ್ಲಿ ಸುರ್ಯಾಕ್ರಿ ಗಾಡಿ ಏ ಅಣ್ಣ, ಏ
ತಮ್ಮ ಸರಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನಪ್ಪಾ ಅಂತಂದ್ರ ಸೈಲೆಂಟ್ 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 ಸೈಲೆಂಟ್. ಏನಾಗೈತೆ ಅಂದ್ರ ಮಾಳಪ್ಪ ಬಂದಾರ. ಕರ್ನಾಟಕದ ಕಬ್ಬು ಒಯ್ಯಾಕ ನಾವ್ ಏನೈತಿ ಏಜೆಂಟ್ ಹೊರತುಪಡಿಸಿ ರೊಕ್ಕ ಕೊಡ್ತೀವಿ ಅಂತ ಹೇಳಕ್ ಬಂದಾರ. ಅದಕ್ಕೆ ತಾವೇನೈತಿ ಹಿಂಗ ದಣಿಗೆ ಮಾಡ್ರೆ ನಿಮ್ ಕಿವಿಗೆ ಕೇಳ್ಸಂಗಿಲ್ಲ. ಮತ್ತ ಇನ್ನೊಂದೇನ, ಇಲ್ಲಿ ನಮ್ಮಲ್ಲಿ ಕೋಟ ತಕ್ಕಾದ್ರೆ ಏನೈತಿ, ಮತ್ತೆ ರಿಕ್ವೇರ್ ತೋರ್ಸಂಗಿಲ್ಲ ಇವ್ರು. ನಾವ ರಿಕ್ವೇರಿ ಬೇಸ್ ಇವ್ರ ಮೇಲೆ ಒಪ್ಪಂಗಿಲ್ಲ. ಇವ್ರ ಏನಂತ
ಎಕಡೆ ಹೋದ್ರಿ? ಎಕಡೆ ಹೋದ್ರಿ? ಏನ್ರಿ ಎಲ್ಲ ಲೈವ್ ಸ್ಟಾರ್ಟ್ ಇದಾವಲ್ರಿ.
ಅಂದಾಗ ಅವ್ರಿಗೆ ರಿಕ್ವೈರಿ ಮೋಸ ಮಾಡತ್ತೇಳಿ.
ಸೌದಿ ಅವ್ರ ಎಕಡೆ ಹೋದ್ರಿ?
ಮತ್ತೆ ರಿಕ್ವೈರಿ ಮಿಷನ್ ಇವ್ರ ಕೈಯಾಗ, ಫ್ಯಾಕ್ಟ್ರಿ ಇವ್ರ ಕೈಯಾಗ, ಇವ್ರು ತೋರಿಸಿದ್ರೆ ನಾವು ನಡ್ಕೋತ ಹೋಗ್ತೇವೆ. ಮತ್ತೆ ಇವತ್ತು ರೇಟ್ ಘೋಷಣೆ ಮಾಡೋದ್ರಲ್ಲಿ FRP ಕಾನೂನ ಇದನ್ನ ಹೇಳ್ಕೊತದವ್.